ನಮಸ್ತೆ friends, welcome back to my channel. ಈ ಇವತ್ತಿನ ಒಂದು ವಿಡಿಯೋದಲ್ಲಿ ಈಗ ನಿಮಗೆ Gruhalakshmi yojane ಹಣ ನಿಮ್ಮ ಅಕೌಂಟಿಗೆ ಬಂದಿದೆಯೋ ಇಲ್ಲೋ ಗೊತ್ತಿರಲ್ಲ, ಮತ್ತು ಅದು ಯಾವ ಕಂತು ಬಂದಿದೆ, ಎಷ್ಟನೇ ತಾರೀಕು ಬಂದಿದೆ ಗೊತ್ತಿರಲ್ಲ, ನಿಮ್ಮ ಮಕ್ಕಳ ಒಂದು ಸ್ಕಾಲರ್ಶಿಪ್ ಅಮೌಂಟು ಬಂದಿದೆಯೋ ಇಲ್ಲೋ ಗೊತ್ತಿರಲ್ಲ, ಮತ್ತು ನಿಮ್ಮ ತಂದೆಗೆ ಪೆನ್ಷನ್ ಬಂದಿದೆಯೋ ಇಲ್ಲೋ ಗೊತ್ತಿರಲ್ಲ. ನೀವು ಯಾವುದೇ ಪೆನ್ಷನ್ ಆಗಿರ್ಬೋದು ಅಥವಾ ವಿಧವಾ ವೇತನ ಆಗಿರ್ಬೋದು, ಅಂಗವಿಕಲರ ವೇತನ ಆಗಿರ್ಬೋದು, ಅಥವಾ ನಿಮಗೆ ಏನು ಕಿಸಾನ್ ಸಮ್ಮಾನ್ ಯೋಜನೆ ಆಗಿರ್ಬೋದು, ಕಿಸಾನ್ ಸಮ್ಮಾನ್ ಯೋಜನೆ ಹಣ ಆಗಿರ್ಬೋದು, ಓಕೆನಾ, ಎಲ್ಲವನ್ನೂ ಕೂಡ ಒಂದೇ ಅಪ್ಲಿಕೇಶನಲ್ಲಿ ಚೆಕ್ ಮಾಡ್ಬೋದಾ ಅಂದರೆ ಖಂಡಿತವಾಗ್ಲೂ ಕೂಡ ಚೆಕ್ ಮಾಡ್ಬೋದು. ಇದ್ರ ಬಗ್ಗೆನೇ ಇವತ್ತಿನ ವಿಡಿಯೋ ಡೀಟೇಲ್ಸನ್ನು ಕೊಡ್ತಾ ಇದ್ದೀನಿ. ಹಾಗಾಗಿ ವಿಡಿಯೋ ಮಿಸ್ ಮಾಡದೆ ಪ್ರತಿಯೊಬ್ಬರು ಕೂಡ ನೋಡಿ. ನಿಮಗೆ ಗೊತ್ತಿರೋದ ಸಾಕಷ್ಟು ಫೀಚರ್ಸ್ಗಳು ಈ ಒಂದು ಅಪ್ಲಿಕೇಶನ್ನಲ್ಲಿದೆ. ಹಾಗಾಗಿ ಇದ್ರ ಬಗ್ಗೆ ಸ್ವಲ್ಪ ವಿಚಾರಗಳನ್ನು ಮೊದಲೇ ನೀವು ಎಲ್ಲ ಕಡೆಯೂ ತಿಳ್ಕೊಂಡಿರ್ಬೋದು, ಆದರೆ ಕಂಪ್ಲೀಟ್ ಇನ್ಫಾರ್ಮೇಷನ್ ಈ ವಿಡಿಯೋದಲ್ಲಿ ಸಿಗುತ್ತೆ. ಹಾಗಾಗಿ ಪ್ರತಿಯೊಬ್ಬರು ವಿಡಿಯೋ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಹೊಸದಾಗಿ ನನ್ನ ಚಾನಲ್ ನೋಡ್ತಾ ಇದ್ದರೆ ಅಂದರೆ ಇದೇ ರೀತಿ ವಿಡಿಯೋಕ್ಕಾಗಿ ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಅದರ ಜೊತೆಯಲ್ಲಿ ಈ ವಿಡಿಯೋಕ್ಕೆ ಮಿಸ್ ಮಾಡದೆ ಒಂದು ಲೈಕ್ ಕೊಡಿ ಗೈಸ್, ಓಕೆನಾ. ನೀವು ಈಗ ನಿಮ್ಮ ಒಂದು ಇಲ್ಲಿ ನಿಮಗೆ ಮೊದಲು ನಮಗೆ ಮಾಹಿತಿ ಕಣಜ ವೆಬ್ಸೈಟಲ್ಲಿ ನೀವು ಅಪ್ರೂವ್ಡ್ ಅಂತ ಆಗಿದೆಯೋ ಇಲ್ಲೋ ಅಂತ ನೀವು ಚೆಕ್ ಮಾಡ್ಬೋದಾಗಿತ್ತು. ಮಹಿಳಾ ಅಂತ ಸರ್ಚ್ ಮಾಡಿದರೆ ಇಲ್ಲಿ ನೋಡಿ, ಈಗ ನಿಮಗೆ ತೋರಿಸ್ಕೊಟ್ಬಿಡ್ತೀನಿ ಏನಾಗಿದೆ ಇದರದ್ದು ಪ್ರಾಬ್ಲಮ್ಮು ಅಂತ. ಮಾಹಿತಿ ಕಣಜ ವೆಬ್ಸೈಟಲ್ಲಿ ನೀವು Gruhalakshmi ಅರ್ಜಿ ಸ್ಟೇಟಸನ್ನು ನೀವು ಚೆಕ್ ಮಾಡ್ಬೋದಾಗಿತ್ತು, ಓಕೆನಾ. ಇಲ್ಲಿ ನಿಮಗೆ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಅಂತ ಇಲ್ಲಿ ಕ್ಲಿಕ್ ಮಾಡಿದ ತಕ್ಷಣ Gruhalakshmi ಅಂತ ಬರ್ತಾ ಇತ್ತು. ಈಗ ನೀವು ಗಮನಿಸ್ಬೋದು, ಇದು ಶಿಶು ಅಭಿವೃದ್ಧಿ ಯೋಜನಾಧಿಕಾರಿಗಳು ಮತ್ತು ರಾಷ್ಟ್ರೀಯ ಶಿಶು ಕೇಂದ್ರ ಇವೆರಡೇ ಆಪ್ಷನ್ ಬರ್ತಾ ಇದೆ. ಇಲ್ಲಿ Gruhalakshmi ಅರ್ಜಿ ಸ್ಟೇಟಸನ್ನು ರಿಮೂವ್ ಮಾಡಿದ್ದಾರೆ, ಓಕೆನಾ. ಹಾಗಾಗಿ ಈಗ ನೀವು ಸದ್ಯಕ್ಕೆ ನಿಮ್ಮ ಹಣ ಬಂದಿರೋದನ್ನ ನೀವು ಚೆಕ್ ಮಾಡ್ಬೋದು, ಬಂದಿದೆಯೋ ಇಲ್ಲೋ ಅಂತ ನಿಮ್ಮ ಮೊಬೈಲ್ನಲ್ಲಿ ಆರನೇ ಕಂತು ಕೂಡ ನಾನು ವಿತ್ ಲೈವ್ ಪ್ರೂಫ್ ತೋರಿಸ್ತೀನಿ. ಹಾಗಾಗಿ don't miss to watch full video, ಓಕೆನಾ. ಈಗ ನಾನು ಪ್ಲೇಸ್ಟೋರಿಗೆ ಹೋಗ್ಬಿಡ್ತೀನಿ. ಪ್ಲೇಸ್ಟೋರಿಗೆ ಹೋಗಿ ನಿಮ್ಗೆ ಗೊತ್ತೇ ಇದೆ ಇದು D B T Karnataka app ಅಂತ. ಸಾಕಷ್ಟು ಜನರಿಗೆ ಗೊತ್ತಿರ್ಬೋದು, ಗೊತ್ತಿಲ್ಲದೆ ಇರ್ಬೋದು. ಬಟ್ ಇದು ಇಷ್ಟೇನಾ ಅಂತ ಅನ್ಕೋಬೇಡಿ, ಇದರಲ್ಲಿ ಸಾಕಷ್ಟು ಎಕ್ಸ್ಟ್ರಾ ನಿಮಗೆ ಗೊತ್ತಿಲ್ಲದೆ ಇರೋ ಫೀಚರ್ಸ್ ಇದೆ. ಹಾಗಾಗಿ ಪೂರ್ತಿ ವಿಡಿಯೋ ನೋಡಿ, ಓಕೆನಾ. ಈ D B T Karnataka app ಅಂತ ನೀವು ಪ್ಲೇಸ್ಟೋರಲ್ಲಿ ಈ ಥರ ಸರ್ಚ್ ಕೊಟ್ಟಾಗ ಡಿ ಬಿ ಟಿ ಕರ್ನಾಟಕ ಅಂತ ಸರ್ಚ್ ಕೊಟ್ಟರೆ ಈ ರೀತಿ ಆ್ಯಪ್ ಬರುತ್ತೆ. ನೀವು ಆಲ್ರೆಡಿ ಇನ್ಸ್ಟಾಲ್ ಮಾಡ್ಕೊಂಡಿದ್ರೆ ಇದೇ ರೀತಿ ಇಂಟರ್ಫೇಸ್ ಇರುತ್ತೆ. ಇನ್ಸ್ಟಾಲ್ ಮಾಡ್ಕೊಂಡಿಲ್ಲ ಅಂದರೆ ಇನ್ಸ್ಟಾಲ್ ಕೇಳುತ್ತೆ, ನೀವು ಇನ್ಸ್ಟಾಲ್ ಅಂತ ಕೊಡಿ. ಓಪನ್ ಅಂತ ಕೊಟ್ಟ ತಕ್ಷಣ, ನಾನು ಆಲ್ರೆಡಿ ಓಪನ್ ಮಾಡಿದ್ದೆ, ನಾನು ಮತ್ತೆ ಹೊರಗೆ ಬರ್ತೀನಿ. ಓಪನ್ ಅಂತ ಕೊಟ್ಟ ತಕ್ಷಣ ನಿಮ್ಮ ಒಂದು ಆಧಾರ್ ನಂಬರ್ ಕೇಳುತ್ತೆ. ಆಧಾರ್ ನಂಬರಿಗೆ ಲಿಂಕ್ ಆಗಿರೋ ಮೊಬೈಲ್ ನಂಬರಿಗೆ ಒಂದು ಒ ಟಿ ಪಿ ಬರುತ್ತೆ. ಒ ಟಿ ಪಿ ಕೊಡಿ. ಒ ಟಿ ಪಿ ಆದಮೇಲೆ ನೀವು ಒಂದು ನಾಲ್ಕು ಡಿಜಿಟ್ ಎಮ್ ಪಿನ್ನನ್ನು ಸೆಟ್ ಮಾಡ್ಕೊಳ್ಳಿಕ್ಕೆ ಕೇಳುತ್ತೆ. ನೀವೇ ಯಾವುದಾದ್ರೂ ಒನ್ ಟು ತ್ರೀ ಫೋರು ಅಥವಾ ನಾನು ಎಕ್ಸಾಂಪಲ್ ಹೇಳಿದ್ದು ಅದೇ ರೀತಿ ಕೊಡಬೇಕಂತಿಲ್ಲ, ಸ್ವಲ್ಪ ಡಿಫ್ರೆಂಟಾಗಿ ಕೊಟ್ಕೊಳ್ಳಿ. ಆ ರೀತಿ ನಂಬರ್ಸನ್ನು ಕೊಟ್ಟರು ಇಲ್ಲಿ ಬೆನಿಫಿಷಿಯರಿ ಆ್ಯಡ್ ಮಾಡ್ಕೋಬೇಕು.
ಇಲ್ಲಿ ಬೆನಿಫಿಷಿಯರಿ ನೀವು ಗಮನಿಸ್ಬೋದು, ಇಲ್ಲಿ ಒಬ್ಬರಲ್ಲ ನಾಲ್ಕು ಜನರದ್ದು ಆ್ಯಡ್ ಮಾಡಿದ್ದೀನಿ. ನಿಮ್ಮ ಕುಟುಂಬದಲ್ಲಿ ನಿಮ್ಮ ಮಕ್ಕಳ ಸ್ಕಾಲರ್ಶಿಪ್ಪು ಚೆಕ್ ಮಾಡ್ಬೋದು, ನಿಮ್ಮ ತನ್ನ ತಾಯಿಗೆ ಬಂದಿರತಕ್ಕಂಥ Gruhalakshmi ಅಮೌಂಟ್ ಚೆಕ್ ಮಾಡ್ಬೋದು. ಸಪ್ರೇಟ್ ಸಪ್ರೇಟಾಗಿ ಬೆನಿಫಿಷಿಯರಿನ ಆ್ಯಡ್ ಮಾಡಬೇಕಾಗತ್ತೆ ಅಷ್ಟೇ, ಓಕೆನಾ? ನಾನು ಇದರಲ್ಲಿ ಒಬ್ರದ್ದು ಮಾತ್ರ ಎಲ್ಲರೂ ನೋಡಿರ್ತೀರ, ನಾಲ್ಕು ಜನ ಐದು ಜನ ಕೂಡ ನೀವು ಇಲ್ಲಿ ಆ್ಯಡ್ ಮಾಡ್ಬೋದು, ಸಪ್ರೇಟಾಗಿ ಅವ್ರದ್ದೇ ಚೆಕ್ ಮಾಡ್ಬೋದು. ಯಾವುದೇ ಬ್ಯಾಂಕಿಗೆ ಹೋಗಿ ಬ್ಯಾಂಕಿಗೆ ಹೋಗಿ ನೀವು ಬ್ಯಾಂಕ್ ಪಾಸ್ಬುಕ್ಕನ್ನು ಅಪ್ಡೇಟ್ ಮಾಡಿಸಿ ನೋಡೋಂಥ ಅಗತ್ಯ ಇಲ್ಲ, ಯಾವುದೇ ಅಪ್ಲಿಕೇಶನ್ ಯೂಸ್ ಮಾಡೋಂಥ ಅಗತ್ಯ ಇಲ್ಲ. ಬಟ್ ಏನಪ್ಪ ಅಂದರೆ ಜಮಾ ಆಗಿ ಒಂದು ಎರಡು ದಿನ ಬಿಟ್ಟು ವೆಯ್ಟ್ ಮಾಡಿ ಅಪ್ಡೇಟ್ ಆಗುತ್ತೆ ಇದ್ರಾಗ, ಓಕೆನಾ? ಈಗ ನಾನು Gruhalakshmi ಆರನೇ ಕಂತು ಜಮಾ ಆಗಿರೋ ಪ್ರೂಫ್ ಕೂಡ ನಿಮಗೆ ತೋರಿಸ್ತೀನಿ. ಎರಡು ವಿಚಾರಕ್ಕಾಗಿ ವಿಡಿಯೋ ಮಾಡಿದ್ದೀನಿ. ಸಾಕಷ್ಟು ಜನರಿಗೆ ಇನ್ನೂ ಡೌಟ್ ಇದೆ, ಆರನೇ ಕಂತು ಬಂದಿಲ್ಲ ಬಂದಿಲ್ಲ ಅಂತಲೇ ಹೇಳ್ತಾ ಇದ್ದೀರಾ. ಆಮೇಲೆ ಇನ್ನೊಂದು ಭಾಳ ಇಂಪಾರ್ಟೆಂಟ್ ಇನ್ಫಾರ್ಮೇಷನ್ ಏನಪ್ಪ ಅಂದರೆ, ನೀವು ಇದರಲ್ಲಿ ಆಧಾರ್ ಸೀಡಿಂಗ್ ಸ್ಟೇಟಸನ್ನು ಕೂಡ ಚೆಕ್ ಮಾಡ್ಬೋದು, ಓಕೆನಾ? ಇಲ್ಲಿ ರೈಟ್ ಸೈಡ್ ಒಂದು ಆಪ್ಷನ್ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡ್ತಾ ಇದ್ದೀನಿ ನೋಡಿ, ಒಂದೇ ಸೆಕೆಂಡ್ ಇರಿ. ರೈಟ್ ಸೈಡ್ ಆಪ್ಷನ್ನ seeding Aadhaar seeding status ನೀವು ಈ ರೀತಿ ಚೆಕ್ ಮಾಡ್ಬೋದು. ಇದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಬರುತ್ತೆ. ಹಾಂ, ಬಂತು ನೋಡಿ. ಹಾಂ ನೋಡಿ, ಯಾವ ಬ್ಯಾಂಕಿಗೆ ಆಧಾರ್ ಸೀಡಿಂಗ್ ಆಗಿದೆ, ಯಾವ ಡೇಟಲ್ಲಾಗಿದೆ, ಎಲ್ಲವೂ ಕೂಡ ಇದೆ, ಓಕೆನಾ? ಆಮೇಲೆ ಇಲ್ಲಿ ಪೇಮೆಂಟ್ ಸ್ಟೇಟಸ್ ಅಂತಿದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಬೇಕು. ಇನ್ನೊಂದು ಸರಿ ತೋರಿಸ್ತೀನಿ. ಲೆಫ್ಟ್ ಸೈಡ್ ಫಸ್ಟ್ ಆಪ್ಷನ್ ಇದೆಯಲ್ಲ ಪೇಮೆಂಟ್ ಸ್ಟೇಟಸ್, ಇದ್ರ ಮೇಲೆ ಕ್ಲಿಕ್ ಮಾಡಿ. ಇದ್ರ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ ನೀವು ಸಪ್ರೇಟಾಗಿ ಯೂಸರ್ನ ಬೇರೆ ಬೇರೆ ಯೂಸರ್ನ ಆ್ಯಡ್ ಮಾಡಿಕೊಂಡ್ರೆ ನಿಮ್ಮ ತಂದೆದು, ತಾಯಿದು, ನಿಮ್ಮ ಮಕ್ಕಳದ್ದು ಈ ರೀತಿ ಕೂಡ ನೀವು ಆ್ಯಡ್ ಮಾಡ್ಕೋಬೋದು, ಬೆನಿಫಿಷಿಯರಿನ ಆ್ಯಡ್ ಮಾಡ್ಕೋಬೋದು. ಜಸ್ಟ್ ಅವರ ಒಂದು ಆಧಾರಿಗೆ ಲಿಂಕ್ ಆಗಿರೋ ಮೊಬೈಲ್ ನಂಬರಿಗೆ ಒ ಟಿ ಪಿಯನ್ನು ಕೊಡುವ ಮೂಲಕ, ಓಕೆನಾ? ಮತ್ತು ಇಲ್ಲಿ ನೋಡಿ, ನಾನು ಈಗ ಅನ್ನಭಾಗ್ಯ ಇವ್ರಿಗೆ ಬರೋಲ್ಲ, ಇವ್ರಿಗೆ Gruhalakshmi ಹಣ ಮಾತ್ರ ಬರುತ್ತೆ. ಇಲ್ಲಿ Gruhalakshmi ಅಂತ ಓಪನ್ ಮಾಡ್ತೀನಿ. ಅವರ ಒಂದು ಬೆನಿಫಿಷರಿ ನೇಮ್ ತೋರಿಸುತ್ತೆ, ಸ್ಕೀಮ್ ನೇಮ್ ತೋರಿಸುತ್ತೆ, ಯಾವ ಯಾವ ಡೇಟಿಗೆ ಅವರಿಗೆ ಹಣ ಜಮಾ ಆಗಿದೆ ಅಂತಲೂ ಕೂಡ ಇಲ್ಲಿ ಡೀಟೇಲಾಗಿ ನೀವು ನೋಡ್ಬೋದು. ಇವರಿಗೆ ಆಗಸ್ಟ್ ಆಗಸ್ಟ್ ತಿಂಗಳಲ್ಲೇ ಆಗಸ್ಟ್ ಮೂವತ್ತಕ್ಕೆ ಆಗಸ್ಟ್ ಹದಿನೈದಕ್ಕಿಂತ ಮೊದಲೇ ಇವರು ಅರ್ಜಿ ಹಾಕಿದ್ದು. ಆದರೆ ಆಧಾರ್ ಸೀಡಿಂಗ್ ಆಗಿಲ್ಲ ಅನ್ನೊಂದು ಕಾರಣಕ್ಕೆ ಅವರಿಗೆ ನಾರ್ಮಲ್ಲಾಗಿ ಏನು ನಿರಂತರವಾಗಿ ಫಸ್ಟಿಂದ ಜಮಾ ಆಗ್ತಾ ಬರ್ತಾ ಇತ್ತಲ್ಲ, ಆ ರೀತಿ ಆಗಿಲ್ಲ ಇವರಿಗೆ. ಇವ್ರಿಗೆ ಜಮಾ ಆಗಕ್ಕೆ ಸ್ಟಾರ್ಟ್ ಆಗಿದ್ದೇ fourteenth ten two thousand twenty three, ಅಂದರೆ ಅಕ್ಟೋಬರ್ ತಿಂಗಳಲ್ಲಿ ಮೊದಲನೇ ಕಂತು ಜಮಾ ಆಗಿದೆ, ಓಕೆನಾ? ಅಕ್ಟೋಬರ್ ತಿಂಗಳಲ್ಲಿ ಒಂದನೇ ಕಂತು ಜಮಾ ಆಗಿದೆ ಅಕ್ಟೋಬರ್ ಹದಿನಾಲ್ಕರಲ್ಲಿ. ಆಮೇಲೆ ನವಂಬರ್ ನಾಲ್ಕನೇ ತಾರೀಕು ನವಂಬರ್ ನಾಲ್ಕನೇ ತಾರೀಕು ಎರಡನೇ ಕಂತು ಜಮಾ ಆಗಿದೆ. ಇಪ್ಪತ್ತೆರಡು ನವಂಬರಿಗೆ ಮೂರನೇ ಕಂತು ಜಮಾ ಆಗಿದೆ. ಆಮೇಲೆ ಒಂದು ಮೂರು ಒಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕಕ್ಕೆ ಐದನೇ ಕಂತು ಜಮಾ ಆಗಿದೆ, ಸಾರಿ ನಾಲ್ಕನೇ ಕಂತು ಜಮಾ ಆಗಿದೆ. ಹನ್ನೊಂದು ಒಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಅಲ್ಲೊಂದು ವಾರ ಡಿಫ್ರೆನ್ಸಲ್ಲಿ ಐದನೇ ಕಂತು ಜಮಾ ಆಗಿದೆ. ಆರನೇ ಕಂತು ಬಂದ್ಬಿಟ್ಟು ಹತ್ತು ಎರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕು, ಹತ್ತನೇ ತಾರೀಕಿಂದ ನಾನು ಹೇಳಿದ್ದೆ ನೋಡಿ, ಅವತ್ತಿಂದ ನಾನು ಲೈವ್ ಪ್ರೂಫ್ ತೋರಿಸ್ತೀನಿ, ಸಾಕಷ್ಟು ಜನರಿಗೆ ಆ ಡೇಟಿಂದ ಜಮಾ ಆಗಿದೆ ಅಂತ. ಅದೇ ರೀತಿ ಕೂಡ ಇಲ್ಲೂ ಆಗಿದೆ. ಇದ್ರ ಮೇಲೆ ನೀವು ಡೀಟೇಲ್ ಅಂತ ಒತ್ತಿದರೆ ಇಲ್ಲಿ ಕಂಪ್ಲೀಟ್ ಡೀಟೇಲ್ ಬರುತ್ತೆ, ಯಾವ ಒಂದು ಯು ಟಿ ಆರ್ ನಂಬರ್ ಬರುತ್ತೆ, ಬ್ಯಾಂಕ್ ಅಕೌಂಟ್ ಹೋಲ್ಡರ್ ನೇಮ್ ಬರುತ್ತೆ, ಬ್ಯಾಂಕ್ ನೇಮ್ ಬರುತ್ತೆ, bank account number last digit ಕೂಡ ಬರುತ್ತೆ. ಎಲ್ಲವನ್ನು ಕೂಡ ನಿಮ್ಮ ಒಂದು ಇದು ಒಂದು ಅಪ್ಲಿಕೇಶನಲ್ಲೇ ಚೆಕ್ ಮಾಡ್ಬೋದು. ನೀವು ಇದು ನಿಮ್ಮ ಅಪ್ಲಿಕೇಶನ್ ಇಟ್ಕೊಂಡ್ಬಿಟ್ರೆ ನೀವು ಬ್ಯಾಂಕಿಗೆ ಹೋಗಿ ಚೆಕ್ ಮಾಡುವಂಥ ಅಗತ್ಯ ಇಲ್ಲ, ಎ ಟಿ ಎಮ್ಮಲ್ಲಿ ಹೋಗಿ ಮಿನಿ ಸ್ಟೇಟ್ಮೆಂಟ್ ಚೆಕ್ ಮಾಡುವಂಥ ಅಗತ್ಯನೂ ಇಲ್ಲ. ಏನಪ್ಪ ಅಂದರೆ ಡ್ರಾಬ್ಯಾಕ್ ಏನಪ್ಪ ಅಂದರೆ ನಿಮ್ಗೆ ಏನೂ ಪ್ರಾಬ್ಲಮ್ ಇಲ್ಲ. ಜಸ್ಟ್ ನಿಮಗೆ ಹತ್ತನೇ ತಾರೀಕು ಬಂದಿದೆಯಾ ಅಂದರೆ ಹನ್ನೆರಡು ಅಥವಾ ಹದಿಮೂರನೇ ತಾರೀಕು ಇದರಲ್ಲಿ ಡಿಸ್ಪ್ಲೇ ಆಗುತ್ತೆ, ಓಕೆನಾ? ಅವತ್ತೇ ನಿಮಗೆ ಡಿಸ್ಪ್ಲೇ ಆಗಲ್ಲ, ಒಂದು ಒಂದು ದಿನ ಎರಡು ದಿನ ವೆಯ್ಟ್ ಮಾಡಿದ್ರೆ ಖಂಡಿತವಾಗ್ಲೂ ಕೂಡ ನಿಮಗೆ ಇದರಲ್ಲಿ ಡೀಟೇಲಾಗಿ ತೋರಿಸುತ್ತೆ. ಇದು ನೋಡಿ, ನಿಮಗೆ ಸಾಕಷ್ಟು ಜನ ನೀವು ಕೇಳ್ತಾ ಇದ್ರಿ, ಸರ್ ನಾವು Gruhalakshmi ಅಮೌಂಟ್ ಯಾವಾಗ ಬ ಹೇಗೆ ಚೆಕ್ ಮಾಡೋದು ಸರ್, ಯಾವ ತಿಂಗಳಲ್ಲಿ ಬಂದಿದೆ? ಕೆಲವು ಟೈಮು ನೀವು ಮೆಸೇಜಿಗೋಸ್ಕರ ವೆಯ್ಟ್ ಮಾಡ್ತಾ ಇರ್ತೀರಾ, ನಮಗಿನ್ನೂ ಕೂಡ ಮೆಸೇಜ್ ಬಂದಿಲ್ಲ, ಯಾವುದೇ ರೀತಿ ಹಣ ಜಮಾ ಆಗಿಲ್ಲ ಅಂತ. ಮೆಸೇಜು ಕೆಲವು ಟೈಮ್ ಬರೋಲ್ಲ, ಒಂದೊಂದು ಸರಿ ಬರುತ್ತೆ, ಒಂದೊಂದು ಸರಿ ಬರೋಲ್ಲ. ಮೆಸೇಜ್ ಬಂದಿಲ್ಲ ಅಂದರೂ ಕೂಡ ನೀವು ಈ ಅಪ್ಲಿಕೇಶನ್ನಲ್ಲಿ ಡೀಟೇಲಾಗಿ ತಿಳ್ಕೊಬೋದು. ಯಾವುದೇ ರೀತಿ ಮೆಸೇಜಿಗೆ ಕಾಯಕ್ಕೆ ಹೋಗಬೇಡಿ. ನೀವು ಒಂದು ಸರಿ ಅವಾಗವಾಗ ಅಪ್ಲಿಕೇಶನ್ ಓಪನ್ ಮಾಡಿ ಚೆಕ್ ಮಾಡ್ತಾಯಿರಿ. ಇದು ಆರನೇ ಕಂತು ಮಾತ್ರ ನಾನು ಹೇಳ್ತಾ ಇಲ್ಲ, ಯಾಕೆಂದರೆ ಇವರಿಗಿದು ಬಾಕಿ ಕಂತುಗಳು ಬಾಕಿ ಕಂತುಗಳ ಬಗ್ಗೆ ನಾನು ಹೇಳ್ತಾ ಇರೋದು. ಬಾಕಿ ಕಂತುಗಳು ಬಂದಿರಲಿಲ್ಲ ಇವರಿಗೂ, ನಿಮ್ಗಳಿಗೂ ಅಷ್ಟೇ. ಯಾಕೆ ಬಾಕಿ ಕಂತು ಬರುತ್ತೆ ಬರುತ್ತೆ ಅಂತ ನಾವೇ ಹೇಳ್ತೀವಿ ಅಂದರೆ, ಆ ಜುಲೈಯಲ್ಲೇ ಅರ್ಜಿ ಹಾಕಿದ್ರು ಕೂಡ ಆಗಸ್ಟು ಬರಲಿಲ್ಲ, ಸೆಪ್ಟೆಂಬರು ಬರಲಿಲ್ಲ, ಅಕ್ಟೋಬರಿಂದ ಇವ್ರಿಗೆ ಸ್ಟಾರ್ಟ್ ಆಗಿದೆ. ನಿಮಗೂ ಕೂಡ ಅಕ್ಟೋಬರಿಂದ ಸ್ಟಾರ್ಟ್ ಆಗ್ಬೋದು, ಡಿಸೆಂಬರಿಂದ ಸ್ಟಾರ್ಟ್ ಆಗಿರ್ಬೋದು, ಜನವರಿಯಿಂದ ಸ್ಟಾರ್ಟ್ ಆಗಿರ್ಬೋದು. ಬಟ್ ನಿಮಗೂ ಕೂಡ ಯಾವುದೇ ತಿದ್ದುಪಡಿ ಮಾಡಿಸಿಲ್ಲ, ಇ ಕೆ ವೈ ಸಿ ಮಾಡಿಸಿಲ್ಲ ಅಂದರೆ ಅದು ಮಾಡಿಸಿದವರಿಗೂ ಬರುತ್ತೆ. ಬಟ್ ಏನೂ ಮಾಡಿಸಿಲ್ಲ ಅಂದರೆ ಯಾವುದೇ ವರಿ ಮಾಡೋಂಥ ಅಗತ್ಯ ಇಲ್ಲ, ಖಂಡಿತವಾಗ್ಲೂ ಬರುತ್ತೆ. ಬಟ್ ನಿಮಗೆ ರೇಷನ್ ಕಾರ್ಡ್ ತಿದ್ದುಪಡಿ ಮಾಡಿಸಿದಾಗ ಮಾತ್ರ ಒಂದು ನಾಲ್ಕು ತಿಂಗಳು ತೊಗೊತಾ ಇದೆ, ಐದು ತಿಂಗಳು ಕೂಡ ತೊಗೊತಾ ಇದೆ. ಅಂಥವ್ರಿಗೆ ಸ್ವಲ್ಪ ಲೇಟ್ ಆಗ್ತಾಯಿದೆ. ಬಟ್ ಅವರಿಗೂ ಕೂಡ ಬ ಕೊಟ್ಟೆ ಕೊಡ್ತೀವಿ ಅಂತ ಸರ್ಕಾರದಿಂದ ಅಪ್ಡೇಟನ್ನು ಕೊಟ್ಟಿರೋದ್ರಿಂದ ಈಗ ಆರು ಕಂತುಗಳ ಬಗ್ಗೆ ಡೀಟೇಲಾಗಿ ಮಾಹಿತಿ ತೋರಿಸಿದ್ದೀನಿ. ಆಮೇಲೆ ಇದರಲ್ಲಿ ಎರಡು ವಿಷಯ ನೀವು ಗಮನಿಸ್ಬೋದು. ನಿಮ್ಮ ಮೊಬೈಲ್ನಲ್ಲೇ ನಿಮ್ಮ ಒಂದು Gruhalakshmi ಅಮೌಂಟು ಯಾವ ಡೇಟಿಗೆ ಬಂದಿದೆ ಡೀಟೇಲಾಗಿ ತಿಳ್ಕೊಬೋದು. ಮತ್ತು ನಿಮ್ಮ ಮೊಬೈಲ್ನಲ್ಲೇ ಬೇರೆ ಬೇರೆ ನಿಮ್ಮ ಪೆ ನಿಮ್ಮ ತಂದೆಯ ಪೆನ್ಷನ್ ಚೆಕ್ ಮಾಡ್ಬೋದು, ತಂದೆಗೆ ಬಂದಿರತಕ್ಕಂಥ ಕಿಸಾನ್ ಸಮ್ಮಾನ್ ಯೋಜನೆ ಕಿಸಾನ್ ಸಮ್ಮಾನ್ ಯೋಜನೆ ಬಗ್ಗೆ ತಿಳ್ಕೊಬೋದು, ಯಾವ ಡೇಟಿಗೆ ಬಂದಿದೆ ಅಂತ. ನಿಮ್ಮ ಮಕ್ಕಳ ಒಂದು ಸ್ಕಾಲರ್ಶಿಪ್ ಬಗ್ಗೆ ಕೂಡ ತಿಳ್ಕೊಬೋದು, ಓಕೆನಾ? ಈ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ದರೆ ಪ್ರತಿಯೊಬ್ಬರು ಕೂಡ ಲೈಕ್ ಮಾಡೋ ಮೂಲಕ ಸಪೋರ್ಟ್ ಮಾಡಿ. ಹೊಸದಾಗಿ ನನ್ನ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ ಗೈಸ್. ಇದೇ ರೀತಿ ಉಪಯುಕ್ತ ಮಾಹಿತಿಗಾಗಿ ನೀವು ಈ ವಿಡಿಯೋನ ನಿಮ್ಮ ಫ್ರೆಂಡ್ಸಿಗೂ ಕೂಡ ಶೇರ್ ಮಾಡ್ತಾಯಿರಿ, ಓಕೆನಾ? ಇದಾಗಿತ್ತು ಇವತ್ತಿನ ವಿಡಿಯೋ. ಎಲ್ರಿಗೂ ಕೂಡ thank you so much, thank you so much for watching.